ಅಮಿತ್ ಶಾ ಮೋದಿ ಅವ್ರದ್ದು ಪಾಪ ಏನಿದೆ ಯಾವತ್ತು ಎಲ್ಲಿ ಹೋದ್ರು ಕೂಡ ತೊಳೆಯಕ್ಕೆ ಆಗಲ್ಲ ಅಂತ ಹೇಳ್ತಕ್ಕಂಥ ನಾನು ಇವತ್ತು ಎರಡು ಲಕ್ಷ ಕಿರಾಣಿ ಅಂಗಡಿ ಮುಚ್ಚೋಗಿದಾವೆ ಇದ್ರ ಬಗ್ಗೆ ಮಾತಾಡ್ತಾರೆ ಯಾರನ್ನ ಎರಡು ಲಕ್ಷ ಕಿರಾಣಿ ಅಂಗಡಿ ಯಾಕೆ ಮುಚ್ಚೋಗಿದಾವಿ ದೇಶದಲ್ಲಿ ನೀವು ಬರೀ ನಲ್ಲಿ ಮಿಂಚಿಕೊಂಡು ಬರೇ ಭಾಷಣಗಳು ತೋರಿಸ್ಕೊತಿದ್ರೆ ಮತ್ತೆ ಪಾಪ ಅಲ್ವಾ ಮೊದಲನೇ ಮೂಲಭೂತ ಚರ್ಚೆ ಈ ದೇಶದ ಸಾಲದ ಬಗ್ಗೆ ಚರ್ಚೆ ಆಗ್ಬೇಕು ಯಾಕೆ ಮಾತಾಡಬಾರ್ದು ಇಲ್ಲಿವರೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ದೇಶದಲ್ಲಿ ಏನಾಗಿದೆ ಅಂತ ಯಾರ ಮಾತನಾಡ್ತಾರ ಸಣ್ಣ ಕೈಗಾರಿಕೆ ಬಗ್ಗೆ ಪಾಲಿಸಿ ಮೇಕಿಂಗ್ ನಲ್ಲಿ ಇದೆಯಾ ಯಾರನ್ನ ಪಾಲಿಸಿ ಬಗ್ಗೆ ಮಾತನಾಡ್ತಾರ ನೀವು ಕೇಳಿ ಸರ್ ಹಿಂದೂ ಪರ ಹಿಂದೂ ಪರ ಬೆಳಗ್ಗೆ ಸಾಯಂಕಾಲ ಮಾತನಾಡ್ತೀರಿ ಇದು ಹಿಂದೂ ದೇಶನೇ ಹಿಂದೂ ರಾಷ್ಟ್ರನೇ ಹಿಂದೂಸ್ತಾನ ಅಂತ ನಾವು ನೀವು ಹೇಳ್ತೀರಿ ಏನಾಗಿದೆ ಇದ್ರದ್ದು ಎಲ್ಲ ಕಡೆ ಬಾಕ್ಲ ಓಪನ್ ಐತೆ ಹೆಂಗನಾಥ್ ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ ನಮ್ಮ ಪಾರ್ಟಿ ಖರ್ಗೆ ಅವರು ಅಮಿತ್ ಶಾ ಮೋದಿ ಹಾಗೂ ಕುಂಭಮೇಳದ ಬಗ್ಗೆ ಒಂದಿಷ್ಟು ಮಾತುಗಳನ್ನಾಡಿದ್ದು ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾದ್ರು ಈಗ ಇದೇ ವಿಚಾರದಲ್ಲಿ ಸಂತೋಷ್ ಲಾಡ್ ಕೂಡ ಮಾತನಾಡಿದ್ದಾರೆ ಮೋದಿ ಶಾ ಏನೇ ಮಾಡಿದ್ರೂ ಪಾಪ ಹೋಗಲ್ಲ ಅಂತ ಹೇಳಿದ್ದಾರೆ ಗಂಗಾ ಸ್ನಾನ ಮಾಡಿದ ತಕ್ಷಣ ಪಾಪ ಹೋಗಲ್ಲ ಈ ದೇಶದ ಆರ್ಥಿಕ ವ್ಯವಸ್ಥೆ ಮೂಲೆ ಗುಂಪಾಗಿದೆ ದೇಶದ ವ್ಯವಸ್ಥೆ ಹಾಳು ಮಾಡಿರುವುದು ಪಾಪ ಅಲ್ವಾ ಅಂತ ಪ್ರಶ್ನೆ ಕೇಳಿದ್ದಾರೆ ಹಾಗೆ ಹುಬ್ಬಳ್ಳಿಯಲ್ಲಿ ಮಾತನಾಡಿರೋ ಸಂತೋಷ್ ಲಾಡ್ ದೇಶದ ಅರ್ಥ ವ್ಯವಸ್ಥೆ ಮೂಲೆ ಗುಂಪಾಗಿದೆ ಎರಡು ಲಕ್ಷ ಕಿರಾಣಿ ಅಂಗಡಿ ಹೋಗಿದೆ ಇದನ್ನ ಯಾರಾದರೂ ಮಾತನಾಡ್ತಾರಾ ಖರ್ಗೆ ಸಾಹೇಬರು ಹೇಳಿದ್ದು ಸರಿ ಇದೆ ಪಾಪ ಮಾಫಿ ಆಗಲ್ಲ ಅಂತ ಹೇಳಿದ್ರು ಬಿಜೆಪಿಯವರು ದೇಶದ ಸಾಲದ ಬಗ್ಗೆ ಯಾಕೆ ಮಾತಾಡಲ್ಲ ನಾನೊಬ್ಬ ಹಿಂದೂ ಇದ್ದೀನಿ ಅಮಿತ್ ಶಾ ಹಾಗೂ ಮೋದಿ ಪಾಪ ಎಲ್ಲಿ ಹೋದರೂ ತೊಳೆಯೋಕ್ಕಾಗಲ್ಲ ಲೋಕ್ಪಾಲ್ಗೆ ಗೌರವ ಕೊಟ್ಟಂತೆ ನಾವು ಲೋಕಾಯುಕ್ತ ಸಂಸ್ಥೆ ನಂಬ್ತೀವಿ ಹೊಸತನದ ರಾಜಕೀಯ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ ವಾಟ್ಸಾಪ್ ಯೂನಿವರ್ಸಿಟಿ ಫೈನಲ್ ಅಲ್ಲ ಯುವ ಜನತೆ ಅರ್ಥ ಮಾಡ್ಕೋಬೇಕು ದೇಶ ಬಿಜೆಪಿ ಕಾಂಗ್ರೆಸ್ನವರ ಸ್ವತ್ತಲ್ಲ ಅಂತ ಹೇಳಿದರು ಇನ್ನು ಕೇಂದ್ರ ಬಜೆಟ್ ಬಗ್ಗೆ ಕೂಡ ಮಾತನಾಡಿರೋವರು ಯಾವುದೇ ನಿರೀಕ್ಷೆ ಇಲ್ಲ ಎಲ್ಲ ಡಬ್ಬ ಬರೋದು ಹಿಂದೂಗಳ ಬಗ್ಗೆ ಮಾತಾಡೋದು ಹಿಂದೂ ಮುಸ್ಲಿಂ ಸೆಂಟಿಮೆಂಟ್ ಬಿಟ್ಟರೆ ಏನೂ ಇಲ್ಲ ಯಾವ ಹಿಂದೂಗಳಿಗೆ ಏನಾಗಿದೆ ಅದರ ಡೀಟೇಲ್ಸ್ ಕೊಡ್ತಾರಾ ಜಿ ಡಿಪಿ ಗ್ರೋತ್ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾರಾ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ ಹಾಗಾಗಿದೆ ಬಿಜೆಪಿ ಸ್ಥಿತಿ ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ ಏನೋ ಒಂದು ಹೇಳೋದು ಹೋಗೋದು ಅಂತ ಕಿಡಿಕಾರಿದ್ದಾರೆ ನಂಬಿಕೆ ಇದೆ ನ್ಯಾಯಾಂಗಲ ನಂಬಿಕೆ ಇದೆ ಸಿದ್ದರಾಮಯ್ಯವರ ವಿರುದ್ಧವಾಗಿ ಏನಿದೊಂದು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಖಂಡಿತವಾಗ್ಲೂ ಮೊನ್ನೆ ನಡೆದಿರ್ತಕ್ಕಂಥ ವಾದ ವಿವಾದದಲ್ಲಿ ನಮಗೆ ಜಯ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ ಇಷ್ಟೇ ಪಾಪ ನಿಮ್ಮ ಪಾಪ ತೊಳೆಯಲ್ಲ ಅಂತ ಹೇಳಿ ಅಮಿತ್ ಶಾ ಅಲ್ಲ ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಸತ್ಯನೇ ಇದೆ ಯಾಕಂದ್ರೆ ಪಾಪ ಮಾಡಿ ಹೋಗಿ ಗಂಗಾ ಸ್ನಾನ ಮಾಡಿದ ತಕ್ಷಣ ಪಾಪ ತೊಳೆಯಂಗ್ಲ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ವಿಷಯದಲ್ಲಿ ಆ ಸಂದರ್ಭದಲ್ಲಿ ಹೇಳಿರ್ಬೋದು ಅವರು ಸೊ ಪಾಪ ಏನಂತಂದ್ರೆ ಈ ದೇಶದ ಆರ್ಥಿಕ ವ್ಯವಸ್ಥೆನ ಮೂಲಿಗುಂಪಾಗಿರ್ತಕ್ಕಂಥದ್ದು ಐವತ್ತು ಪರ್ಸೆಂಟ್ ಈ ದೇಶದಲ್ಲಿರ್ತಕ್ಕಂಥ ವೆಲ್ತ್ ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಈ ದೇಶದ ಆಸ್ತಿ ಕೇವಲ ಒಂದೇ ಪರ್ಸೆಂಟ್ ಜನರಿಗೆ ಹೋಗಿದೆ ಕಾರಣ ಯಾರು ಇವತ್ತು ಸಣ್ಣ ಸಣ್ಣ ಉದ್ದಿಮೆದಾರರು ಆ ಪರಿಸ್ಥಿತಿಗಳು ಹೋಗಿ ನೋಡ್ತಾರೆ ಯಾರನ್ನ ಬಿಜೆಪಿ ಯಾರನ್ನ ಮಾತಾಡ್ತಾರ ಬಗ್ಗೆ ಮತ್ತೆ ಇವೆಲ್ಲ ಪಾಪಗಳಲ್ಲ ಪಾಲಿಸಿ ದೇಶದ ಮಾಡಿ ಜನಕ್ಕೆ ಅಧೋಗತಿಗೆ ಒಯ್ದು ನೀವು ಬರೇ ಟಿ ವಿನಲ್ಲಿ ಮಿಂಚ್ಕೊಂಡು ಬರೇ ಭಾಷಣಗಳು ತೋರಿಸ್ಕೋತಿದ್ರೆ ಮತ್ತೆ ಪಾಪ ಅಲ್ವಾ ಇಫ್ ಯು ಆರ್ ಡನ್ ಎನಿ ರಾಂಗ್ ಪಾಲಿಸಿ ಪಾಲಿಸಿಯಿಂದ ದೇಶ ಹಾಳಾಗುತ್ತೆ ನೀವು ಮಿಂಚ್ಕೋಬಹುದು ನೀವು ಡಿಫೆಂಡ್ ಮಾಡೋಕೆ ನಿಮಗೆ ಎಲ್ಲ ಹಿಂದ್ಗಡೆಯಿಂದ ಮೀಡಿಯಾ ತೋರಿಸ್ಕೊಂಡು ನೀವು ಡಿಫೆಂಡ್ ಮಾಡ್ಕೊಂತ ಹೋಗ್ರಿ ಬಟ್ ವಾಸ್ತುಸ್ಥಿತಿ ಏನಿದೆ ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆ ಯಾರನ್ನ ಮಾತಾಡ್ತಾರ ಇವತ್ತು ಎರಡು ಲಕ್ಷ ಕಿರಾಣಿ ಅಂಗಡಿ ಮುಚ್ಚೋಗಿದಾವೆ ಇದ್ರ ಬಗ್ಗೆ ಮಾತಾಡ್ತಾರೆ ಯಾರನ್ನ ಎರಡು ಲಕ್ಷ ಕಿರಾಣಿ ಅಂಗಡಿ ಯಾಕೆ ಮುಚ್ಚೋಗಿದಾವೆ ದೇಶದಲ್ಲಿ ಯಾರು ಮಾತಾಡ್ಬೇಕು ಯಾರು ಇದ್ರ ಬಗ್ಗೆ ಏನಿಲ್ಲ ಸುಮ್ಮನೆ ಹೇಳೋದು ಹೋಗಬಾರೋ ಟಿವಿಯಾಗಿ ತೋರಿಸೋದು ದಿನಾ ಬೆಳಗ್ಗೆ ಮತ್ತೆ ಇದು ಪಾಪ ಅಲ್ಲ ಮತ್ತೆ ರಾಹುಲ್ ಗಾಂಧಿ ಹೇಳೋದು ಕರೆಕ್ಟ್ ಇದೆ ನೀವೇನು ಏನ್ ಪಾಪ ಮಾಡಿದಿರಿ ಖರ್ಗಿಯರ್ ಸಾಹೇಬ್ರಿ ಏನ್ ಹೇಳಿದ್ದಾರೆ ಈ ಪಾಪ ನೀವೇನ್ ಮಾಡಿದ್ರೆ ಪಾಪ ಹಿಂದೆ ಬಂದೇ ಬರ್ತತೆ ಪಾಪ ಮಾಫಿ ಆಗಲ್ಲ ರೀ ಪಾಪ ಮಾಫಿ ಆಗಲ್ಲ ಯಾಕಂದ್ರೆ ಈ ದೇಶಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಏನಿದೆ ಇನ್ನೊಂದು ವರ್ಷ ಎರಡು ವರ್ಷ ತಡ್ರಿ ಗೊತ್ತಾಗತ್ತೆ ಅದು ಹೇಳ್ತಾ ಇದೀವಲ್ಲ ಮೊದಲನೇ ಮೂಲಭೂತ ಚರ್ಚೆ ಈ ದೇಶದ ಸಾಲದ ಬಗ್ಗೆ ಚರ್ಚೆ ಆಗ್ಬೇಕು ಯಾಕೆ ಮಾತಾಡಬಾರ್ದು ಪ್ರತಿಯೊಬ್ರು ಬಿಜೆಪಿ ಮುಖಂಡರು ಈ ದೇಶದ ಸಾಲದ ಬಗ್ಗೆ ಮಾತನಾಡ್ಬೇಕು ಈ ದೇಶದ ಸಾಲ ನಾವು ನೂರು ಸಲ ಗಟ್ಟಿಯಾಗಿ ಹೇಳ್ತಾ ಇದೀವಿ ಬಹಳ ಪ್ರಮುಖವಾದಂತ ಇಶ್ಯೂ ಇದೆ ಯಾರು ಮಾತಾಡ್ತಿಲ್ಲ ಇದ್ರ ಬಗ್ಗೆ ಹತ್ತೊಂಬತ್ ನೂರ ನಲವತ್ತೇಳ ಸಾವಿರದ ಹದಿನಾಲ್ಕನೇ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇವಾಗ ಎಷ್ಟಿದೆ ಇನ್ನೂರ ಇಪ್ಪತ್ತು ಲಕ್ಷ ಕೋಟಿ ದೇಶದ ಸಾಲದ ಯಾರು ಉತ್ತರ ಯಾರು ಇದು ಈಗ ಪ್ರತಿಯೊಬ್ಬ ಹಿಂದೂದು ಆ ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪಕರ್ಮಗಳ ಇದಾಗ್ತದೆ ಅದನ್ನ ಆ ಒಂದು ಭಾವನೆ ಧಕ್ಕೆ ತರುವಂತ ಹೇಳ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲಪ್ಪ ಅದ್ರ ಬಗ್ಗೆ ನೀವು ಹೆಂಗನ ವಿಶ್ಲೇಷಣ ಮಾಡ್ಕೊಳ್ಳಿ ನಾನು ಅದ್ರ ಬಗ್ಗೆ ಮಾತನಾಡಕ್ ಹೋಗಲ್ಲ ನಾನೊಬ್ಬ ಪ್ರೌಢ ಹಿಂದೂ ಇದ್ದೀನಿ ನಾನು ಆ ಸೆಂಟಿಮೆಂಟ್ ಬಗ್ಗೆ ಮಾತನಾಡಕ್ಕೆ ಹೋಗಲ್ಲ ಅವ್ರು ಹೇಳಿರ್ತಕ್ಕಂಥದ್ದೇನಿದೆ ಅಮಿತ್ ಶಾ ಅವ್ರದ್ದು ಮೋದಿ ಅವರದು ಪಾಪ ಏನಿದೆ ಯಾವತ್ತೂ ಎಲ್ಲಿ ಹೋದ್ರು ಕೂಡ ತೊಳೆಯಕ್ ಆಗಲ್ಲ ಅಂತ ಹೇಳ್ತಕ್ಕಂಥ ನಾನು ಅದು ಲೋಕಾಯುಕ್ತ ಸಂಸ್ಥೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಕೂಡ ಸೆಂಟ್ರಲ್ ಕೆಲಸ ಮಾಡ್ತೀವಿ ಒಂದು ಸಂಸ್ಥೆ ಒಂದು ಮೇಲೆ ಲೋಕಪಾಲ್ ಇದೆ ಲೋಕಪಾಲ್ ಸಂಸ್ಥೆಗೆ ಏನು ಗೌರವಿಸ್ಬೇಕು ಹಂಗೆ ನಾವಿಲ್ಲಿ ಇಲ್ಲಿ ನಮ್ಮ ಲೋಕಾಯುಕ್ತಗೆ ಸಲ್ಲಿಸ್ಬೇಕಂದ್ರೆ ನಮ್ಮ ವಾದ ಇರ್ತಕ್ಕಂಥದ್ದು ಇದು ಹೆಂಗಿದ್ರು ನ್ಯಾಯಾಂಗದಾಗ ಈಗ ಸೊ ಏನು ಚರ್ಚೆ ಆಗುತ್ತೆ ಏನೆಲ್ಲ ಆಲ್ರೆಡಿ ಡಿಬೇಟ್ ಆಗ್ಬಿಟ್ಟಿದೆ ವಾದ ವಿವಾದಗಳು ಆಗ್ಬಿಟ್ಟಿದ್ದಾವೆ ಸೊ ವಿಲ್ ಹಾವ್ ಟು ವೇಟ್ ನಾನು ಅದ್ರ ಬಗ್ಗೆ ಮಾತಾಡಿದಾಗ ಅರ್ಥನೇ ಇಲ್ಲ ಸರ್ ಈಗ ತಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಬಿಜೆಪಿಯಲ್ಲಿ ಒಳ ರಾಜಕೀಯ ಹೆಚ್ಚಾಗಿರುವಂಥದ್ದು ಇವತ್ತು ವಿಜೇಂದ್ರ ಅವರು ನಲವತ್ತೈದು ಆರ್ ಎಸ್ ಎಸ್ ಸಂಘ ಸಂಸ್ಥೆಗಳಿಗೆ ಸಮನ್ವಯ ಸಭೆ ಧಾರವಾಡದಲ್ಲಿ ನಡೆಸ್ತಾ ಇದ್ದಾರೆ ಸರ್ ರೀ ಈಗ ಅವ್ರು ಏನು ಮಾಡ್ತಾರೆ ಅವ್ರು ಏನೇನು ಮಾಡ್ಬೋದು ಅದಕ್ಕೆ ನಾನು ಹೆಂಗೆ ಉತ್ತರ ಕೊಡಿ ಲೆಟ್ ಇಮ್ ಟು ಇಟ್ ಈಗ ಏನಾಗಿದೆ ನಮ್ದು ಒಂದೇ ಒಂದು ರಿಕ್ವೆಸ್ಟು ಈ ದೇಶದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದಕ್ಕಿಂತ ಜಾಸ್ತಿ ಪ್ರೋಗ್ರಾಮ್ಸ್ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಕೌಂಟಿಬಿಲಿಟಿ ಬಗ್ಗೆ ಸ್ಟಾರ್ಟ್ ಮಾಡಿದ್ರೆ ಹೊಸ ಗಾಳಿ ಹೊಸ ಥರದ ರಾಜಕೀಯ ಬರಲಿಕ್ಕೆ ಆಗುತ್ತೆ ಅಂತ ನಾನು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಮೊನ್ನೆ ತಾನೇ ಎಪ್ಪತ್ತಾರನೇ ತಾರೀಕು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ ಎಲ್ಲ ಯಂಗರ್ ಜನ್ರೇಷನ್ ಕೈ ಮುಗಿದು ಕೇಳ್ಕೊಳ್ತೀನಿ ಕಾಂಟ್ರವರ್ಸಿಗಳು ಈ ವಾಟ್ಸಪ್ ಯೂನಿವರ್ಸಿಟಿಗಳು ಈ ಟಿ ವಿಗಳು ಏನು ಹೇಳ್ತಾವೆ ಅದನ್ನೇ ಫೈನಲ್ ಆಗಿ ಸಾಧ್ಯವೇ ಇಲ್ಲ ನೀವು ಓದ್ಕೋಬೇಕು ಅರ್ಥ ಮಾಡ್ಕೋಬೇಕು ಯಾವುದೇ ರಾಜಕೀಯ ಪಕ್ಷಗಳು ಏನು ಮಾಡಿದ ಪ್ರೋಗ್ರಾಮ್ಸ್ ಬೇಸ್ಡ್ ಮೇಲೆ ನೀವು ಮಾತನಾಡಿದ್ರೆ ಪ್ರೋಗ್ರಾಮ್ಸ್ ವಿಚಾರಗಳನ್ನ ನೋಡಿದ್ರೆ ದೇಶಕ್ಕೆ ಅನುಕೂಲ ಆಗ್ತದೆ ಯಾಕಂದ್ರೆ ಇದೇನು ಬಿಜೆಪಿಯವರು ಸೊತ್ತಲ್ಲ ಕಾಂಗ್ರೆಸ್ ಕಾಂಗ್ರೆಸ್ನವ್ರದ್ದು ಸೊತ್ತಲ್ಲ ಇದು ಈ ದೇಶ ಇದು ಪ್ರತಿಯೊಬ್ಬರದ್ದು ಇದೆ ನೂರ ನಲವತ್ತು ಕೋಟಿ ಜನರ ಜವಾಬ್ದಾರಿ ಇರತಕ್ಕಂಥ ಈ ದೇಶ ಇದೆ ಅವರಿಗೆ ನಾವು ಏನೋ ಮನವರಿಕೆ ಮಾಡಬೇಕು ಮುಂದಿಲ್ಲ ಮುಂದಿನ ಭವಿಷ್ಯಕ್ಕೆ ಯಾವ ರೀತಿ ಯಾವ ರೀತಿ ಇದೆ ಅಂತ ವಿಚಾರಗಳು ಅನ್ನೋದು ನಿಮ್ಮ ಮುಖಾಂತರ ಆಗಲಿ ಅಂತ ನಿಮ್ಮ ಮುಖಾಂತರ ಇರ್ಲಿ ಮನೆಯನ್ನು ಅದೇ ಲೇಟ್ ಇದೆ ಇನ್ನೊಂದು ತಿಂಗಳಾಗತ್ತೆ ಬಜೆಟ್ ನಲ್ಲಿ ನೋಡೋಣ ಏನಿದೆ ನೋಡೋಣ ವೇಟ್ ಮಾಡಿ ನೋಡೋಣ ನಿರೀಕ್ಷೆ ಏನಿದೆ ಅದೇ ಡಬ್ ಗುಲ್ಲೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸಾಯ್ತಾ ಇದಾವೆ ಅದೇ ಹೇಳ್ತಿದ್ದೀವಲ್ರಿ ನಾನು ನಿಮ್ಗೆ ಒಂದೇ ಒಂದು ಉದಾಹರಣೆ ಕೇಳೋದು ಇಲ್ಲಿವರೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ದೇಶದಲ್ಲಿ ಏನಾಗಿದೆ ಅಂತ ಯಾರು ಮಾತನಾಡ್ತಾರ ಯಾಕ್ ಮಾತನಾಡ್ಬಾರ್ದು ಬರೋದು ಅದೇ ಹಿಂದೂ ಮುಸ್ಲಿಮು ಹಿಂದೂ ಸೆಂಟಿಮೆಂಟ್ಸ್ಗಳು ಬಿಟ್ರೆ ಈ ದೇಶದಲ್ಲಿ ಇಲ್ಲಿವರೆಗೆ ಏನಾಗಿದೆಯಾ ಹೋಗ್ಲಿ ಎಷ್ಟು ಹಿಂದೂಗಳು ಬರ್ತಾರೆ ಬೇಕಿಂದು ಹೊರಗೆ ಬಂದು ಯಾರನ್ನು ಮಾತನಾಡ್ತಾರ ನೀವು ಹಿಂದೂ ಅಲ್ವಾ ನಮ್ಮ ಅಕ್ಕಪಕ್ಕ ಮನೆಗೆಲ್ಲ ನೂರು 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 ಮನೆಗಳಿದ್ರೆ ಎಪ್ಪತ್ತೈದು ಎಂಬತ್ತು ಮನೆ ಹಿಂದೂಗಳಿದಾವೆ ಏನು ಚೇಂಜ್ ಆಗುತ್ತೆ ನೀವು ಅದನ್ನೇ ಪ್ರಶ್ನೆ ಕೇಳ್ಬೋದಲ್ಲ ನೀವು ಕೇಳಿ ಸರ್ ಹಿಂದೂ ಪರ ಹಿಂದೂ ಪರ ಬೆಳಗ್ಗಿನ ಸಾಯಂಕಾಲ ಮಾತನಾಡ್ತೀರಿ ಇದು ಹಿಂದೂ ದೇಶನೇ ಹಿಂದೂ ರಾಷ್ಟ್ರನೇ ಹಿಂದೂಸ್ತಾನ್ ಅಂತ ನಾವು ಹೇಳಿ ನೀವು ಹೇಳ್ತೀರಿ ಏನಾಗಿದೆ ಎಲ್ಲಾದ್ರೂ ಹಿಂದೂಗಳು ಏನನ್ನ ಹೇಳ್ತಾರ ಡೀಟೇಲ್ಸ್ ಅಂತ ಕೊಡ್ತಾರಾ ಇವತ್ತು ಪಾರ್ಲಿಮೆಂಟ್ನಲ್ಲಿ ನಲ್ಲಿ ಇವತ್ತು ಪಾರ್ಲಿಮೆಂಟಲ್ಲಿ ಒಂದು ಟೋಟಲ್ ಡೀಟೇಲ್ ಇದೆ ಜಿ ಡಿ ಪಿ ಡಿಟೇಲ್ ಇದೆ ಅದ್ರ ಬಗ್ಗೆ ಬರ್ತಾರ ಸ್ಪಷ್ಟೀಕರಣ ಕೊಡ್ತಾರ ಸ್ಪಷ್ಟೀಕರಣ ಕೊಡ್ತಾರ ಜಿ ಡಿ ಪಿಯ ಗ್ರೋತ್ ಬಗ್ಗೆ ಯಾವ್ಯಾವ ಸಮಾಜಗಳು ಎಷ್ಟೆಷ್ಟು ಆರ್ಥಿಕವಾಗಿ ಮುಂದೆ ಬಂದಿರತಕ್ಕಂಥ ಒಂದು ರಿಪೋರ್ಟ್ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರ ಕೇಳಿ ನೋಡ್ರಿ ನೀವು ನೋಡ್ರಿ ಇದು ಏನೋ ಅವ್ರ ಪಿಕ್ಚರ್ ಒಂಟೈತೆ ಓಡ್ಲಿ ಅಷ್ಟೇ ಯಾರಪ್ಪ ಅಂದೇನೋ ಎಲ್ಲ ಜಾತ್ರೆ ಅಂತ ನನ್ಗೆ ಪಿಕ್ಚರ್ ಒಂಟೈತೆ ಬಿಜೆಪಿ ಅವ್ರದ್ದು ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ಗಗನಕ್ಕೆ ಹೋಗಿದೆ ಗಗನಕ್ಕೆ ಇಲ್ಲಿ ಕಾಮನ್ ಮ್ಯಾನಿಗೆ ಬದುಕಂತ ಸಾಧ್ಯತೆ ಇಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ಹೇಳಂಗಿಲ್ಲ ಎಲ್ಲರಿಗಿಂತ ಜಾಸ್ತಿ ಸಣ್ಣ ಕೈಗಾರಿಕೆ ಸಣ್ಣ ಕೈಗಾರಿಕೆ ಕಳೆದ ಹನ್ನೊಂದು ವರ್ಷದಿಂದ ಒಂದು ರೂಪಾಯಿನ ಸಾಲ ಮನ್ನಾ ಆಗಿಲ್ಲ ಒಂದು ರೂಪಾಯಿ ಯಾವ್ದು ಸಣ್ಣ ಕೈಗಾರಿಕೆಗೆ ಸಾಲ ಮನ್ನಾ ಸಣ್ಣ ಗೈಕ ಸಣ್ಣ ಕೈಗಾರಿಕೆ ಬಗ್ಗೆ ಪಾಲಿಸಿ ಮೇಕಿಂಗ್ ಅಲ್ಲಿ ಇದೆಯಾ ಯಾವ್ದನ್ನ ಪಾಲಿಸಿ ಬಗ್ಗೆ ಮಾತನಾಡ್ತಾರ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾರೆ ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ ಇವತ್ತು ಚೈನಾ ಒಂದು ಟಿಕ್ ಟಾಕ್ ಆಪ್ ನೀವು ಸ್ಟಾಪ್ ಮಾಡಿದ್ರಿ ಇವತ್ತು ಐವತ್ತು ಬಿಲಿಯನ್ ಡಾಲರ್ ಇರ್ತಕ್ಕಂಥ ಇಂಪೋರ್ಟ್ ನೂರ ಇಪ್ಪತ್ತು ಬಿಲಿಯನ್ ಡಾಲರ್ ಹೋಗಿದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಸುಮ್ಮನೆ ಏನೋ ಒಂದು ಹೇಳೋದು ಹೋಗ್ಬಿಡೋದು ಏನೋ ಒಂದು ಹೇಳೋದು ಹೋಗೋದು ಇಂಥ ಮೂಲಭೂತ ಪ್ರಶ್ನೆಗಳಿಗೆ ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ನಾವು ಮಾತಾಡೋನ್ ಬೇಕು ಚರ್ಚೆ ಬರೋದು ಸುಮ್ಮನೆ ಕಾಂಗ್ರೆಸ್ ಬಗ್ಗೆ ಮಾತನಾಡೋದು ಬೈ ಅದು ಮಾಡೋದು ಹೋದ್ರೆ ಇನ್ನೇನು ಜಾಸ್ತಿ ನಾವು ಮಾತಾಡಬಹುದು ರಾಮ್ಲೋರ್ ಜೊತೆ ನಾನು ವೈಯಕ್ತಿಕವಾಗಿ ಮಾತನಾಡಿಲ್ಲ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾನು ಉತ್ತರ ನೀಡಿದ್ದೇನೆ ರಾಮ್ಲವರು ಬಂದ್ರೆ ನಾನು ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ ಈಸ್ ಒನ್ ಆಫ್ ದ ಮೋಸ್ಟ್ ಹಂಬಲ್ ಹ್ಯೂಮನ್ ಬೀಂಗ್ ದರ್ ಇಸ್ ನೋ ಡೌಟ್ ಅಬೌಟ್ ಇಟ್ ನಾನೇನು ನಾನು ಸರ್ಟಿಫಿಕೇಶನ್ ಕೊಡೋಕೆ ಆಗಲ್ಲ ನಾನು ವೈಯಕ್ತಿಕ ಅಭಿಪ್ರಾಯದಲ್ಲಿ ಇಸ್ ಒನ್ ಆಫ್ ದ ಮೋಸ್ಟ್ ಹಂಬಲ್ ಹ್ಯೂಮನ್ ಬೀಯ್ ಇಸ್ ಅ ಗುಡ್ ಹ್ಯೂಮನ್ ಸೋಲ್ ಇಸ್ ಅ ವಂಡರ್ಫುಲ್ ವಂಡರ್ಫುಲ್ ಫ್ರೆಂಡ್ ಆಫ್ ಮೈನ್ ಎಲ್ಲರೂ ನನಗೆ ಬಿಜೆಪಿ ಎಲ್ಲರೂ ಸ್ನೇಹಿತರಿದ್ದಾರೆ ಈಸ್ ಆಲ್ಸೋ ಒನ್ ವೆರಿ ಗುಡ್ ಫ್ರೆಂಡ್ ಆಫ್ ಮೈನ್ ಅವ್ರು ರಂ ಪಾರ್ಟಿಗೆ ಬಂದರೆ ನಾನು ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ ಸ್ವಾಗತ ಮಾಡ್ತೀನಿ ರೀ ಅದೇನು ರಕ್ತ ಕಂಬಳಿ ಅವೆಲ್ಲ ಏನ್ರಿ ಸ್ವಾಗತ ಮಾಡ್ತೀವಿ ಅಷ್ಟೇ ನಮ್ಗೆ ಯಾವ್ದು ಟಾಸ್ಕ್ ಇಲ್ಲ ನಮ್ ಪಾರ್ಟಿ ಏನಂತಂದ್ರೆ ಒನ್ ಟು ತ್ರೀ ಆಲ್ ಇಂಡಿಯಾ ಫ್ರೀ ನಮ್ ಎರಡು ನಮ್ದು ಹೆಂಗಂದ್ರೆ ನಮ್ ಸಿಟಿ ಬಸ್ ಇದ್ದಂಗೆ ಎಲ್ಲ ಕಡೆ ಬಾಕ್ಲ ಓಪನ್ ಐತೆ ಹೆಂಗ್ ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ ನಮ್ ಪಾರ್ಟಿ ಎರಡು ಸೇಮ್ ರೀ ಬಾಕ್ ಬಾಕ್ಲ ಓಪನ್ ಇಳಿಬೋದು ನಮ್ ಪಾರ್ಟಿ ಏನ್ ಇಲ್ಲ ಮೂರು ವರ್ಷದಿಂದ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಿದ್ರಿ ದೇಶಕ್ಕೆ ಇದು ಅಫಿಷಿಯಲಿ ಎಲ್ಲ ಬಟ್ ಒಂದು ಜೋಕ್ ತರ ಹೇಳ್ತಾ ಇದ್ದೀನಿ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು ಬುಲೆಟ್ ಟ್ರೈನ್ ಬೇಕಂತ ಬಹಳ ಒತ್ತಡವನ್ನು ತರ್ತಾ ಇದ್ರು ಜಪಾನ್ ಪ್ರೈಮ್ ಮಿನಿಸ್ಟರ್ಗೆ ಕರ್ಕೊಂಡು ಎಲ್ಲ ಕಡೆ ಹೋದ್ರು ಮೋದಿ ಅವರು ಏನ್ರಿ ಎಲ್ಲ ಕಡೆ ಹೋದ್ರು ಗುಡಿಗಳಿಗೆ ಎಲ್ಲ ಕಡೆ ಹೋಗಿ ಬಹಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು ಅವ್ರು ಹೋಗ್ ಒಂದು ಕಿವಿ ಬಾತಿ ಹೇಳಿದ್ರಂತೆ ನಿಮಗೆ ಇಷ್ಟೆಲ್ಲ ಮಾಡೋಕೆ ಟೈಮ್ ಇದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ ನಿಮಗೆ ಬರೀ ಇಂಥದ್ರಿಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಹಾಕಬೇಕಂತ ಹೇಳತಕ್ಕಂಥ ಅರ್ಥ ಇವ್ರು ದಿನ ಬೆಳಗ್ಗೆ ಇದ್ರೆ ಇವರೇ ಪೂಜೆ ಮಾಡೋದು ಇವರೇ ಮಂಗಳಾರತಿ ಮಾಡೋದು ಇವರೇ ದರದ ಬಗ್ಗೆ ಮಾತನಾಡೋರಿಗೆ ಮತ್ತೆ ಬುಲೆಟ್ ಟ್ರೈನ್ ಯಾಕಬೇಕು ಇಷ್ಟು ಟೈಮ್ ಇರೋ ಬುಲೆಟ್ ಟ್ರೈನ್ ಯಾಕ್ಬೇಕು ದಿನಕ್ಕೆ ಮೂರು ಟೈಮ್ ಡ್ರೆಸ್ಸು ನೋಡಿರ ಸ್ಕಿನ್ ಟೋನ್ ನೋಡಿರ ಹೆಂಗೆ ನಮ್ಮ ಅಣ್ಣೊಂದು ವಿಶ್ವಗುರುದು ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ರೀ ದಿಸ್ ಕಂಟ್ರಿ ಬಿಲಾಂಗ್ಸ್ ಟು ಎವ್ರಿಬಡಿ ಜಿ ಈ ದೇಶದಲ್ಲಿ ಎಲ್ಲರೂ ಇರಬೇಕು ಎಲ್ಲರಿಗೂ ಈ ದೇಶ ಇದೆ ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರಿಸ್ಕೊಂಡು ತೋರ್ಸ್ಕೊಂಡು ತೋರಿಸ್ಕೊಂಡು ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ ಪೊಲಿಟಿಕ್ಸ್ ಬಂದಿರಿ ಅಧಿಕಾರಕ್ಕೆ ಬಂದ್ ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡೋಕೆ ದಿನಾ ಬೆಳಿಗ್ಗೆ ಇದ್ರೆ ಸುಳ್ಳು ಮಾತಾಡೋದು ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡಿನಂತೆ ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡೋಕೆ ಟೈಮ್ ಇದೆ ನಿಮಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಬುಲೆಟ್ ಟ್ರೈನ್ ಇನ್ನೂ ಮಾಡಲಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾಡಲ್ ಸ್ಟೋರಿ ಅಂತ ಹೇಳಕ್ಕೆ